ನಮಸ್ಕಾರ ಸ್ನೇಹಿತರೆ, ಎ ಟು ಝೆಡ್ ಮನರಂಜನೆ ಚಾನಲ್ಗೆ ಸ್ವಾಗತ. ನೀವು ಬುದ್ಧಿವಂತರಾಗಿದ್ದರೆ ಈ ಐದು ಪ್ರಶ್ನೆಗಳಿಗೆ ಉತ್ತರ ನೀಡಿ. ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆ ಒಂದು. ಇದನ್ನು ಮಾಡುವಾಗ ಇಬ್ಬರ ಮಧ್ಯೆ ಪರಸ್ಪರ ಪ್ರೀತಿ ಮೂಡುತ್ತೆ. ಮಾಡಿದ್ದನ್ನು ಆವಾಗವಾಗ ನೆನಪಿಸುತ್ತೆ. ಏನದು? ಪ್ರಶ್ನೆ ಎರಡು. ಇದು ಎಲ್ಲರ ಬಳಿಯೂ ಇರುತ್ತೆ. ವರ್ಷಕ್ಕೊಮ್ಮೆ ಮಾತ್ರ ಬರುತ್ತೆ. ಮೇಲೇನೇ ಏರುತ್ತೆ. ಹಾಗೆ ಹೆಂಗಸರು ಇದನ್ನ ಮುಚ್ಚಿರ್ತಾರೆ. ಏನದು? ಉತ್ತರ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆ ಮೂರು. ಅಂಬಾನಿಯಿಂದ ಅದಾನಿಯವರೆಗೆ ನನಗಾಗಿ ಎಲ್ಲರೂ ಒಂಟಿಕಾಲಲ್ಲಿ ನಿಲ್ಲುತ್ತಾರೆ. ಆದರೆ ಯಾರಿಗೂ ಕಾಣದಂತೆ ನನ್ನನ್ನು ಬಚ್ಚಿಡುತ್ತಾರೆ. ನಾನ್ಯಾರು ಆ ಮಹಾನ್? ಈ ಪ್ರಶ್ನೆಗೆ ಉತ್ತರ ತಿಳಿಸಿ. ನಿಮ್ಮ ಜಾಣ್ಮೆಯನ್ನು ಪ್ರದರ್ಶಿಸಿ. ಹಾಗೆ ಪ್ರಶ್ನೆ ನಾಲ್ಕು. ಆರು ಇಂಚು ಇರುವ ಪೋರ ಬಟ್ಟೆ ಬಿಚ್ಚಿ ಗುಹೆಯೊಳಗೆ ನುಗ್ಗಿದ. ಯಾರು ಆ ಪೋರ? ಯಾರು ಆ ಪೋರ? ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಸ್ನೇಹಿತರೆ, ಕಡೆಯ ಪ್ರಶ್ನೆ. ಒಬ್ಬಳು ಹುಡುಗಿ ಹುಡುಗನ ಬಳಿ ಮೂರು ಪ್ರಶ್ನೆ ಕೇಳ್ತಾರೆ. ನಿನಗಿಷ್ಟವಾದ ಸಂಖ್ಯೆ ಯಾವುದು, ನಿನ್ನ ಹೆಸರೇನು ಹಾಗೂ ನಿನಗಿಷ್ಟವಾದ ಬಣ್ಣ ಯಾವುದು? ಅದಕ್ಕೆ ಆ ಹುಡುಗ ರಕ್ಷಿತ್ ಶೆಟ್ಟಿ ಅಭಿನಯದ ಒಂದು ಸಿನಿಮಾ ಹೆಸರು ಹೇಳುತ್ತಾನೆ. ಯಾವುದು ಆ ಸಿನಿಮಾ? ಯಾವುದು ಆ ಸಿನಿಮಾ? ತಲೆಗೆ ಹುಳ ಬಿಡುವ ಈ ಪ್ರಶ್ನೆಗೆ ಉತ್ತರಿಸಿ ನಿಮ್ಮ ಜಾಣ್ಮೆಯನ್ನು ಪ್ರದರ್ಶಿಸಿ. ಸ್ನೇಹಿತರೆ, ಈ ಐದು ಪ್ರಶ್ನೆಗಳ ಉತ್ತರ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ ಅಥವಾ ಉತ್ತರಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ಪ್ರೋತ್ಸಾಹಿಸಿ.